ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಾಜ್ದಲ್ಲಿ ಇದೆ ನಾನು.
ಹೌದಾ?
ಹಾಂ.
ಫ್ರೀ ಇದ್ದೀರಾ?
ಹೇಳಿ ಸರ್, ಇವಾಗ ಬಂದೆ ಹೊರಗಡೆ.
Okay okay sir, Tata Mega XL ಯಾವುದಿದು?
ಹ್ಞೂ. ಹಾಂ, ಮೆಗಾ XL sir.
ಮಾಡಲ್ ಎಷ್ಟು ಸರ್ ಗಾಡಿ?
2018.
ಓನರ್ ಎಷ್ಟಾಗಿದಾರಣ್ಣ?
Second owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ FC running ಇದೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ ಸರ್.
ಅದು ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಇಲ್ಲ, ಅವ್ರು ತಗೊಂಡವರೇ ಮಾಡಿಸ್ಕೊಳ್ಳಿ.
ಅವರೇ ಮಾಡಿಸ್ಕೋಬೇಕು.
ಹಾಂ.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಇಲ್ಲ, ಎಲ್ಲ ಕ್ಲಿಯರ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
85.
85,000 ಓಡಿದೆಯಾ?
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಎಲ್ಲ ನಾರ್ಮಲ್ ಸುಮಾರಾಗಿದೆ ಸರ್, ನಾಲ್ಕು.
ನಾಲ್ಕು.
ಹ್ಞೂ.
ಸ್ಟೆಪ್ನಿ ಇಲ್ವಾ ಗಾಡಿಯಲ್ಲಿ?
ಸ್ಟೆಪ್ನಿ ಇದೆ.
ಸ್ಟೆಪ್ನಿ ಐತೆ.
ಸ್ಟೆಪ್ನಿ ಇದೆ.
ಓಕೆ ಓಕೆ, ಇಂಜಿನ್ ಕಂಡೀಷನ್, ಇಂಜಿನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ, ಶೀಲ್ಡಿಂಗ್ ಇಂಜಿನ್.
ಶೀಲ್ಡ್ ಇಂಜಿನ್ ಇದು?
ಹೌದು.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
85.
85 ಓಡಿದೆ.
ಹ್ಞೂ.
ತೊಟ್ಟೆ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ತೊಟ್ಟೆ ಎಲ್ಲ ಚೆನ್ನಾಗಿದೆ.
ನೀಟಾಗೈತೆ.
ನೀಟಾಗಿದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿರ ಒಳಗಡೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಎಕ್ಸ್ಟ್ರಾ ಏನಿಲ್ಲ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಹಾಂ, ಏನಿಲ್ಲ.
ಇದು ಎಷ್ಟು ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಮೈಲೇಜ್ ಒಂದು 14-15 ಕೊಡುತ್ತೆ.
14ರಿಂದ 15.
ಹಾಂ.
ಒಂದು 2 ಟನ್ 2 ಟನ್ ಮೇಲೆ ಹಾಕ್ಬೋದಲ್ಲ ಗಾಡಿಗೆ ಇದು?
ಹೌದು ಹೌದು, ಹಾಕ್ಬೋದು.
2 ಟನ್ ಮೇಲೆ.
ಎರಡು ಎರಡು ಹಾಕ್ಬೋದು.
ಮೆಗಾ XL ಇದು.
Mega XL.
Okay, location sir ಗಾಡಿ ಇರೋದು?
ಬೆಂಗಳೂರು ಬನಶಂಕರಿ.
ಬನಶಂಕರಿ, ಬೆಂಗಳೂರು.
ಹಾಂ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, 2.80 ಹೇಳ್ತಾ ಇದ್ದೀನಿ ಸರ್, ಹೆಚ್ಚು ಕಮ್ಮಿ ಆಗುತ್ತೆ.
ನೆಗೋಷಿಯಬಲ್.
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ.
ಒಂದು 5-10 ಸಾವಿರ ಬಿಡ್ತೀರಾ?
ಹೌದು ಸರ್.
ಈಗ 2.80 ಹೇಳ್ತಿದ್ದೀರಾ?
ನಿಮ್ಮ ಕಡೆಯಿಂದ ಬಂದರೆ, ಹಾಂ, ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀನಿ.
ಒಂದು 1,000 ಬಿಟ್ಟು ಕೊಡ್ತೀರಾ?
ಹೌದು ಸರ್.
TATA Mega XL ಮಾಡಲ್ ಎಷ್ಟು?
18.
2018 ಮಾಡಲು.
ಹ್ಞೂ.
ಗಾಡಿ ಕಂಡೀಷನ್ ನೀಟಾಗಿದೆ ಅಣ್ಣ?
ಹ್ಞೂ ಸರ್, ನೀಟಾಗಿದೆ ಎಲ್ಲ ರನ್ನಿಂಗ್ ಇದೆ.
ಬನಶಂಕರಿ, ಬೆಂಗಳೂರಾ?
ಹಾಂ, ಬನಶಂಕರಿ, ಬೆಂಗಳೂರು.
ರೇಟ್ ಎಷ್ಟು ಹೇಳಿದ್ರಣ್ಣ?
2.80 ಹೇಳ್ತಾ ಇದ್ದೀನಿ, ನೆಗೋಷಿಯಬಲ್ ಆಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಹಾಂ ಓಕೆ ಓಕೆ, ಅಪ್ಡೇಟ್ ಮಾಡ್ತೀನಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
Thank you sir.